Lok Sabha ಚುನಾವಣೆ ಹತ್ತಿರ ಆಗ್ತಾ ಇದ್ದಂತೆ ಇದೀಗ ಹುಬ್ಬಳ್ಳಿ ಧಾರವಾಡ ಲೋಕಸಮರದಲ್ಲಿ ಪ್ರಹ್ಲಾದ್ ಜೋಶಿ ಅವರನ್ನ ಕಟ್ಟಿ ಹಾಕಬೇಕು ಅಂತ ಹೇಳಿ ರಣತಂತ್ರವನ್ನ ಎಣೆಯಲಾಗ್ತಾ ಇದೆ. ದಿನಕ್ಕೊಂದು ಟ್ವಿಸ್ಟ್ ಸಿಗ್ತಾ ಇದೆ. ಪ್ರಹ್ಲಾದ್ ಜೋಶಿಯನ್ನ ಸೋಲಿಸೋದಕ್ಕೆ ಕಾಂಗ್ರೆಸ್ ರಣತಂತ್ರ ಎಣಿತಾ ಇದೆ. ಕೈ ಟಿಕೆಟ್ ಬದಲಾವಣೆ ಬಗ್ಗೆ ಗಂಭೀರ ಚರ್ಚೆಗಳು ಕೂಡ ಆಗ್ತಾ ಇದೆ. ಕೊನೆ ಹಂತದಲ್ಲಿ ವಿನೋದ್ ಅಸೋಟಿಗೆ ಕೋಕ್ ಕೊಡ್ಲಾಗುತ್ತಾ? ರಾಜ್ಯ ಮತ್ತು ಹೈಕಮಾಂಡ್ ನಾಯಕರ ನಡುವೆ ಈಗಾಗಲೇ ಚರ್ಚೆಗಳು ಕೂಡ ಶುರುವಾಗಿದೆ. ಎಐಸಿಸಿ ಅಧ್ಯಕ್ಷ ಖರ್ಗೆ, ಸುರ್ಜೇವಾಲಾ, ಡಿಕೆ ಶಿವಕುಮಾರ್ ಚರ್ಚೆಯನ್ನ ಮಾಡಿದ್ದಾರೆ. ಧಾರವಾಡದ ಸದ್ಯ ರಾಜಕೀಯ ಬೆಳವಣಿಗೆ ಸಾಕಷ್ಟು ಕುತೂಹಲವನ್ನ ಕೂಡ ಕೆರಳಿಸ್ತಾ ಇದೆ. ಡಿಕೆ ಶಿವಕುಮಾರ್ ಇಂದ ಹೈಕಮಾಂಡ್ಗೆ ಮನವರಿಕೆ ಮಾಡುವಂತಹ ಕೆಲಸಗಳು ಕೂಡ ಆಗ್ತಾ ಇರುವಂತದ್ದು. ಪ್ರಹ್ಲಾದ್ ಜೋಶಿ ಸೋಲಿಸೋದಕ್ಕೆ ಕಾಂಗ್ರೆಸ್ ಪಕ್ಷದಿಂದ ರಣತಂತ್ರವನ್ನ ಎಣೆಯಲಾಗ್ತಾ ಇದೆ. ಅಭ್ಯರ್ಥಿ ಬದಲಾವಣೆ ಬಗ್ಗೆ ಸಿಎಂ ಹೈಕಮಾಂಡ್ ಜೊತೆ ಚರ್ಚೆಯನ್ನ ಕೂಡ ನಡೆಸಿದ್ದಾರೆ. ಅಭ್ಯರ್ಥಿ ಬದಲಾವಣೆ ಆದ್ರೆ ಸಿಎಂಗೆ ಮನವೊಲಿಕೆ ಮಾಡುವಂತಹ ಸಾಧ್ಯತೆಗಳು ಕೂಡ ಇರುವಂತದ್ದು. ಕುರುಬ ಸಮುದಾಯಕ್ಕೆ ಒಂದೇ ಟಿಕೆಟ್ ಸಿಕ್ಕ ಬಗ್ಗೆ ಸಾಕಷ್ಟು ಸಿಟ್ಟು ಕೂಡ ಇದೆ. ಕುರುಬ ಸಮುದಾಯದ ನಾಯಕರ ಅಸಮಾಧಾನ ಒಂದ್ ಕಡೆ ಇದೆ. ಸಿಎಂ ಮನವೊಲಿಸಿ ಟಿಕೆಟ್ ಬದಲಾವಣೆ ಮಾಡುವಂತಹ ಎಲ್ಲಾ ಸಾಧ್ಯತೆಗಳು ಕೂಡ ಇರುವಂತದ್ದು. ಎಸ್, ಈ ಕುರಿತು ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ನನ್ನ ಕಲೀಗ್ ಸತೀಶ್, ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಎಸ್, ಏನು ಸತೀಶ್, ಹುಬ್ಬಳ್ಳಿ ಧಾರವಾಡ ಲೋಕಸಭಾ ಕ್ಷೇತ್ರ ದಿನಕ್ಕೊಂದು ಟ್ವಿಸ್ಟ್ ಸಿಗ್ತಾ ಇದೆ. ಇದೀಗ ಪ್ರಹ್ಲಾದ್ ಜೋಶಿ ಅವರನ್ನ ಹೆಣೆಯೋದಕ್ಕೆ ದಿಂಗಾಲೇಶ್ವರ ಶ್ರೀಯವರ ಸ್ಪರ್ಧೆ ಮಾಡುವುದು ಬಹುತೇಕ ಖಚಿತ ಅಂತ ಹೇಳಲಾಗ್ತಾ ಇದೆ. ಹೈಕಮಾಂಡ್ ಜೊತೆ ಕೂಡ ಚರ್ಚೆ ಆಗ್ತಾ ಇರುವಂತದ್ದು. ಯಾವ ರೀತಿ ಟ್ವಿಸ್ಟ್ ಪಡೆದುಕೊಳ್ಬಹುದು ಈ ಒಂದು ಕ್ಷೇತ್ರ ಅಂತ?
ರಮ್ಯಾ, ಹುಬ್ಳಿ ಧಾರವಾಡ ಲೋಕಸಭಾ ಕ್ಷೇತ್ರ ಸಾಕಷ್ಟು ಕುತೂಹಲ ಕೆರಳಿಸಿದೆ. ಯಾಕಂದ್ರೆ ಇಲ್ಲಿ ಸ್ವಾಮೀಜಿ ಒಬ್ಬರು ಸ್ಪರ್ಧೆ ಮಾಡ್ತಾ ಇದ್ದಾರೆ. ದಿಂಗಾಲೇಶ್ವರ ಸ್ವಾಮೀಜಿ ಅವರು ಸ್ಪರ್ಧೆ ಮಾಡ್ಲಿಕ್ಕೆ ಈಗಾಗಲೇ ತೀರ್ಮಾನ ಮಾಡಿದ್ದಾರೆ. ಪ್ರಹ್ಲಾದ್ ಜೋಶಿ ಅವರ ವಿರುದ್ಧ ಅವರು ನೇರವಾಗಿನೇ ತಿರುಗಿ ಬಿದ್ದಿದ್ರು. ಹೀಗಾಗಿನೇ ಅವರೇನಾದ್ರೂ ಸ್ಪರ್ಧೆ ಮಾಡಿದ್ರೆ, ಪಕ್ಷೇತರವಾಗಿ ಸ್ಪರ್ಧೆ ಮಾಡಿದ್ರೆ ಇದರ ಲಾಭ ಪಡೀಲಿಕ್ಕೆ ಕಾಂಗ್ರೆಸ್ ಕೂಡ ತಂತ್ರಗಾರಿಕೆಯನ್ನ ಮಾಡ್ತಾ ಇದೆ. ಅಲ್ಲಿ ಈಗ ಸದ್ಯಕ್ಕೆ ವಿನೋದ್ ಅಸೋಟಿಕರ್ ಅವ್ರಿಗೆ ಟಿಕೆಟ್ ನೀಡಲಾಗಿದೆ ಕಾಂಗ್ರೆಸ್ ಇಂದ. ಒಂದು ವೇಳೆ ದಿಂಗಾಲೇಶ್ವರ ಸ್ವಾಮೀಜಿಗಳು ಕಂಟೆಸ್ಟ್ ಮಾಡಿದ್ರೆ ಅಲ್ಲಿ ರಾಜಕೀಯ ಚಿತ್ರಣ ಬದಲಾಗುವ ಸಾಧ್ಯತೆ ಇದೆ. ಆ ನಿಟ್ಟಿನಲ್ಲಿ ಅಭ್ಯರ್ಥಿಯನ್ನ ಬದಲಾವಣೆ ಮಾಡಿ ಬೇರೆ ಅಭ್ಯರ್ಥಿನ ಅಲ್ಲಿ ನಿಲ್ಲಿಸಿದ್ರೆ ಗೆಲುವು ಸಾಧ್ಯತೆ ಅನ್ನೋ ಲೆಕ್ಕಾಚಾರಗಳು ಕೆಪಿಸಿಸಿ ಅಧ್ಯಕ್ಷ ಡಿ.ಕೆ. ಶಿವಕುಮಾರ್ ಅವರು ಮಾಡಿದ್ದಾರೆ. ಆ ನಿಟ್ಟಿನಲ್ಲೇ ಹೈಕಮಾಂಡ್ ಮನವೊಲಿಸುವ ಪ್ರಯತ್ನವನ್ನು ಕೂಡ ಮಾಡ್ತಾ ಇದ್ದಾರೆ. ಸುರ್ಜೇವಾಲಾ, ವೇಣುಗೋಪಾಲ್ ಹಾಗೇನೆ AICC ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರ ಜೊತೆ ಚರ್ಚೆ ಮಾಡ್ತಾರೆ. ಅವರೇನಾದ್ರೂ ಒಪ್ಪಿದ್ರೆ ಸಿದ್ದರಾಮಯ್ಯ ಅವರು ಕೂಡ ಈ ಬಗ್ಗೆ ಒಪ್ಪಿಗೆ ನೀಡಬೇಕಾಗುತ್ತೆ. ಯಾಕಂದ್ರೆ ಕುರುಬ ಸಮುದಾಯದ ಏಕೈಕ ಅಭ್ಯರ್ಥಿ ಇದ್ದಾರೆ, ಅವ್ರನ್ನ ಬದಲಾವಣೆ ಮಾಡ್ಲಿಕ್ಕೆ ಸಿದ್ದರಾಮಯ್ಯ ಅವರು ಒಪ್ತಾರ ಅನ್ನೋದು ಈಗಿರುವಂತ ಪ್ರಶ್ನೆ. ಹೀಗಾಗಿನೇ ಡಿ.ಕೆ. ಶಿವಕುಮಾರ್ ಮಾಡಿರುವ ತಂತ್ರಕ್ಕೆ ಸಿದ್ದರಾಮಯ್ಯ ಅವರು ಬೆಂಬಲ ನೀಡಿದ್ರೆ ಅಭ್ಯರ್ಥಿ ಬದಲಾವಣೆ ಆಗುತ್ತೆ. ಆ ಬದಲಾವಣೆ ಆಗದೆ ಇದ್ರೆ ಸಿದ್ದರಾಮಯ್ಯ ಅವರು ಪಟ್ಟಿ ಹಿಡಿದ್ರೆ ಇಡೀ 28 ಕ್ಷೇತ್ರದಲ್ಲಿ ಒಂದೇ ಒಂದು ಕುರುಬ ಸಮುದಾಯಕ್ಕೆ ಕೊಟ್ಟಿದ್ದಾರೆ, ಹಾಗಾಗಿ ಬದಲಾವಣೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂದ್ರೆ ಡಿ.ಕೆ. ಶಿವಕುಮಾರ್ ಅವರ ಪ್ಲಾನ್ ಸ್ವಲ್ಪ ಉಲ್ಟಾ ಹೊಡಿಬೋದು. ನೋಡ್ಬೇಕು, ಇವತ್ತಿನ ಸಭೆ ಇದೆ. AICC ಅಧ್ಯಕ್ಷರು ಸುರ್ಜೇವಾಲಾ ಅವರು, ವೇಣುಗೋಪಾಲ್ ಅವರು, ಡಿ.ಕೆ. ಶಿವಕುಮಾರ್ ಅವರು ಚರ್ಚೆ ಮಾಡಿ ಈ ಬಗ್ಗೆ ಒಂದು ತೀರ್ಮಾನವನ್ನು ತೆಗೆದುಕೊಳ್ತಾರೆ. ಸಿದ್ದರಾಮಯ್ಯ ಅವರು ಇದು ಮನವೊಲಿಕೆ ಮಾಡಿದ್ರೆ ಅಭ್ಯರ್ಥಿ ಬದಲಾವಣೆ ಸಾಧ್ಯತೆ ಇದೆ, ಕಾದು ನೋಡ್ಬೇಕಾಗುತ್ತೆ. ಬೆಳವಣಿಗೆ
ರೈಟ್, ಧನ್ಯವಾದ ತಮ್ಮೆಲ್ಲ ಮಾಹಿತಿಗಾಗಿ. ವಿಧಾನಸೌಧದ ಭದ್ರತೆಯ ಬಗ್ಗೆ republic Kannada ವರದಿಯನ್ನ ಬಿತ್ತರ ಮಾಡಿತ್ತು. ಇದೀಗ republic Kannada ವರದಿಗೆ ಕನ್ನಡ ಪರ ಅಂದ್ರೆ ಕನ್ನಡ ಜನಪರ ವರದಿಗೆ ಫಲಶ್ರುತಿ ಲಭಿಸಿದೆ. vidhanasoudha ಭದ್ರತೆ ಬಗ್ಗೆ republic Kannada ವರದಿಯನ್ನ ಬಿತ್ತರ ಮಾಡಿತ್ತು. ಬ್ಯಾಗ್ ಸ್ಕ್ಯಾನಿಂಗ್ ಮಷಿನ್ ಹಾಳಾಗಿದ್ರ ಬಗ್ಗೆ ವರದಿಯನ್ನ ಮಾಡಿತ್ತು. ನಮ್ಮ ವರದಿಗೆ ಎಚ್ಚೆತ್ತು ಇದೀಗ ಹೊಸ ಮಷಿನ್ ಅನ್ನ ಅಳವಡಿಕೆ ಮಾಡಲಾಗಿದೆ. vidhanasoudha, ವಿಕಾಸಸೌಧದಲ್ಲಿ ಮಷಿನ್ ಅಳವಡಿಕೆಯಾಗಿದೆ. ಹೈಕೋರ್ಟ್ನಲ್ಲೂ ಕೂಡ ಬ್ಯಾಗ್ ಸ್ಕ್ಯಾನಿಂಗ್ ಮಷಿನ್ ಅನ್ನ ಅಳವಡಿಕೆ ಮಾಡಲಾಗಿದೆ. ನೋಡಿ, vidhanasoudha ಅಂತ ಬಂದಂತಹ ಸಂದರ್ಭದಲ್ಲಿ ಸಾಕಷ್ಟು ಜನ ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ. ಆ ಸಂದರ್ಭದಲ್ಲಿ ಭದ್ರತಾ ಲೋಪಗಳು ಕೂಡ ಆಗಬಾರ್ದು. ಈ ನಿಟ್ಟಿನಲ್ಲಿ ಅಲ್ಲಿ ಬ್ಯಾಗ್ ಚೆಕ್ ಮಾಡೋದಕ್ಕೆ ಅಂತ ಹೇಳಿ ಒಂದು ಮಷಿನ್ ಇರುತ್ತೆ, ಸ್ಕ್ಯಾನಿಂಗ್ ಮಷಿನ್ ಇರುತ್ತೆ. ಆ ಮಷಿನ್ ಹಾಳಾಗಿತ್ತು. ಆ ಕುರಿತ ವರದಿ ಕೂಡ republic Kannada ಬಿತ್ತರಿಸಿತ್ತು. ಅದಕ್ಕೆ ಇದೀಗ ಫಲಶ್ರುತಿ ಸಿಕ್ಕಿರುವಂತದ್ದು. ಈ ಕುರಿತ ಒಂದು ವರದಿ ಇದೆ, ನನ್ನ ಕಲೀಗ್ ಬಸವರಾಜ್ ಕೊಟ್ಟಿರುವಂತದ್ದು. ಆ ಕುರಿತ ವರದಿಯನ್ನ ನೋಡ್ತಾ ಹೋಗೋಣ.
vidhanasoudha ಮಾತ್ರವಲ್ಲ, ವಿಧಾನಸೌಧದ ನಾಲ್ಕು ದಿಕ್ಕುಗಳಲ್ಲಿ ಬ್ಯಾಗ್ ಸ್ಕ್ಯಾನಿಂಗ್ ಮಿಷನ್ಗಳನ್ನು ಹಾಕಲಾಗಿರ್ತಕ್ಕಂಥದ್ದು. ನಾವು ಈಗ ಕೆಂಗಲ್ ಗೇಟ್ ಅಂತ ಏನು ಕರಿತೇವೆ, ಅಲ್ಲಿರ್ತಕ್ಕಂಥ bag scanning machine, Vikasa Soudha, Kengal gate, ಪೂರ್ವ ದ್ವಾರ, ಪಶ್ಚಿಮ ದ್ವಾರ, ಉತ್ತರ ದ್ವಾರ, ದಕ್ಷಿಣ ದ್ವಾರ ಮತ್ತು ಜೊತೆಗೆ ಹೈಕೋರ್ಟ್ ನಲ್ಲಿಯೂ ಕೂಡ ಈ ಒಂದು ಬ್ಯಾಗ್ ಸ್ಕ್ಯಾನಿಂಗ್ ಮಿಷನ್ಗಳ ಇಲ್ಲ ಅನ್ನುವಂಥ ಒಂದಷ್ಟು ಕಂಪ್ಲೇಂಟ್ಗಳು ಬಂದಿತ್ತು. ಇದು RTI ಮೂಲಕ ಕೂಡ ಬಹಿರಂಗ ಆಗಿತ್ತು. ಹಾಗಾಗಿ RTI ದೂರು ಬಂದ ಬಳಿಕ ಸಾಕಷ್ಟು ಗಮನ ಸೆಳೆಯುವಂಥ ಕೆಲಸವನ್ನು ನಿಮ್ಮ republic Kannada ಜನರ ಧ್ವನಿಯಾಗಿ ಮಾಡಿತ್ತು. ಈಗ ಅದರ ಇಂಪ್ಯಾಕ್ಟ್ ಎಂಬಂತೆ ಈ ಬ್ಯಾಗ್ ಸ್ಕ್ಯಾನಿಂಗ್ ಮಿಷನ್ಗಳನ್ನು ನಾಲ್ಕು ದಿಕ್ಕುಗಳಲ್ಲಿ ವಿಧಾನಸೌಧದ ಮೂಲೆಗೆ ಹಾಕಿ, ಜೊತೆಗೆ ಹೈಕೋರ್ಟ್ಗೂ ಕೂಡ ಹಾಕಿರ್ತಕ್ಕಂಥದ್ದು. ಅಲ್ಲದೆ ವಿಕಾಸಸೌಧಕ್ಕೂ ಕೂಡ ಈ ಬ್ಯಾಗ್ ಸ್ಕ್ಯಾನಿಂಗ್ ಮಿಷನ್ಗಳನ್ನು ಹಾಕಿ ಯಾವುದೇ ಅಹಿತಕರ ಘಟನೆಗಳು ಆಗದಂತೆ ಮುನ್ನೆಚ್ಚರಿಕಾ ಕ್ರಮವನ್ನು ರಾಜ್ಯ ಸರ್ಕಾರ ತೆಗೆದುಕೊಂಡಿದೆ. ಇಂತಹ ಜನಪರವಾದಂಥ ಕೆಲಸವನ್ನು republic Kannada ಇಂಪ್ಯಾಕ್ಟ್ ಆಗುವ ಮೂಲಕ, ಇಂಪ್ಯಾಕ್ಟ್ ಸುದ್ದಿಗಳ ಮೂಲಕ ಜನರ ಧ್ವನಿಯಾಗಿ ಸದಾ ತಮ್ಮ ಮುಂದೆ ಇರುತ್ತೆ. ಕ್ಯಾಮ್ರಾಮನ್ ಲೋಹಿತ್ ಜೊತೆ ಬಸವರಾಜ್ ಚರ್ತಿಮಠ್, ರಿಪಬ್ಲಿಕ್ ಕನ್ನಡ.